ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಸ್ವಲ್ಪ ವಿಶೇಷವಾದದ್ದು ವಿಡಿಯೋ, ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಏನು ಅಂತಂದ್ರೆ, ಒಂದು ಕಡೆ ಒಂದು ವಿಶೇಷ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೊಂಟೀನಿ. ಮತ್ತು ನಾನು ಎಲ್ಲೇ ಹೊಂಟರು ನಿಮಗೂ ಕೂಡ ದರ್ಶನ ಮಾಡಿಸೇ ಮಾಡಿಸಿರ್ತೀನಿ. ಹಂಗೆ ಇವತ್ತು ನಾವು ನೀವು ಸೇರಿ ಒಂದು ಕಡೆ ಹೊಂಟೀವ್ರಿ. ಒಂದು ವಿಶೇಷವಾದ ದೇವರ ದರ್ಶನ ಮಾಡಿಕೊಂಡು ಬರೋಣಂತ್ರಿ. ಮತ್ತು ಇಲ್ಲಿ ನಮ್ಮ ದೊಡ್ಡಪ್ಪನ ಮಗ ಅಣ್ಣ ಇರ್ತಾನಂತ ನಿಮ್ಗೆ ಹೇಳಿದ್ದೆ ನಾನು ಬಿಜಾಪುರದಾಗ. ಅವ ನೈವೇದ್ಯ ಮಾಡಿಸಿನ ನಾನು, ನಡ್ರಿ ಅಂತ ತಿಳ್ಕೊಂಡು ನಮಗೆಲ್ಲ ಕರ್ಕೊಂಡು ಹೊಂಟಾನ ನೋಡ್ರಿ. ಮತ್ತು ಅವ ಎಲ್ಲೇ ಹೊಂಟ್ರೂ ಕೂಡ ಆಲ್ಮೋಸ್ಟ್ ನಮ್ಮನ್ನು ಕರ್ಕೊಂಡೇ ಹೋಗಿರ್ತಾನೆ. ಹಿಂಗೆ ನಮ್ಮದು ಹಾಲಿಡೇ ಏನರ ಇರಲಿಲ್ಲ ಅಂದ್ರೆ ಹೋಗಿರಂಗಿಲ್ಲ. ಮತ್ತು ಅವಕಾಶ ಸಿಕ್ತು ಅಂದ್ರೆ ಹೋಗಿರ್ತೀವಿ. ಈಗೇನದ ಎಲ್ಲಿ ಹೊಂಟೀವಿ ಅಂತಂದ್ರೆ ಕಲ್ಲೋಳಿ ವೆಂಕಟರಮಣಗೆ ಹೊಂಟೀವ್ರಿ. ಅದು ಆ್ಯಕ್ಚುಲಿ ಕಲಹಳ್ಳಿ, ಕಲ್ಲೋಳಿ ಅಲ್ಲ, ಕಲಹಳ್ಳಿ ವೆಂಕಟರಮಣ ದೇವಸ್ಥಾನ ಜಮಖಂಡಿ ಹತ್ರನೇ ಬರ್ತದೆ. ಜಮಖಂಡಿಯಿಂದ ಭಾಳ ದೂರ ಇಲ್ರಿ, ಒಂದು 4-5 ಕಿಲೋಮೀಟ್ರ್ ಅಷ್ಟೇ ಅದ. ಅಲ್ಲಿಗೆ ಹೊಂಟೇವ್ರಿ. ಅವು ಹಗಲೆಲ್ಲ ಇವರೆಲ್ಲ ಹೋಗ್ತಾರೆ ಭಾಳ. ನಾವು ಎಲ್ಲ ಮೊದ್ಲು ದಸರಾ ಒಳಗೆ ಹುಡುಗರು ಸಣ್ಣ ಇದ್ದಾಗ ಹೋಗ್ತಿದ್ದೀವ್ರಿ. ಅಲ್ಲಿ ಭಾಳ ವಿಶೇಷವಾದದ್ದು. ಅದಕ್ಕೆ ಇವತ್ತು ಹೋಗೋದು ಅವಕಾಶ ಸಿಕ್ತು. ಈಗೊಂದು 5-6 ವರ್ಷ ಆಯಿತು ನಾವು ಹೋಗಿರಲೇ ಇಲ್ಲ. ಇವತ್ತು ಹೋಗಿ ವೆಂಕಟರಮಣನ ದೇವಸ್ಥಾನಕ್ಕೆ ಹೋಗೋದು. ಹಾಗೆ ಅಲ್ಲಿ ಇಲ್ಲಿ ಒಂದಿಷ್ಟು ಕರ್ಕೊಂಡು ಹೋಗ್ತೀನಿ ರೀ ನಿಮಗೆ. ನಮ್ಮ ಅಣ್ಣನ ಮಕ್ಕಳು ಎರಡೂ, ಅವರ ಇಬ್ಬರ ದಾಂಧಲೆ ನೋಡಲಿಕ್ಕೆ ಅಷ್ಟು ಖುಷಿಯನ್ನು ಅನಿಸ್ತದೆ. ಯಾಕಂದ್ರೆ ನಮ್ಮ ಮಕ್ಕಳೆಲ್ಲ ದೊಡ್ಡ ಆಗ್ಯಾವಲ್ರಿ, ಹಿಂಗಾಗಿ.
ಹಾಯ್ ಮಾಡು.
ಅಮ್ಮನ ಹೆಸರೇನು ಹೇಳು ಚಿಟ್ಟಿ?
ನೀನು.
ಅಮ್ಮನ ಹೆಸರೇನು? ಅಮ್ಮನ ಹೆಸರೇನು ಹೇಳು. ಏ ಚಿಟ್ಟಿ ಹೇಳ.
ನೋಡಿದ ಅಪ್ಪ ಹಾಯ್ ಮಾಡಂತ. ಅಣ್ಣ ಹಾಯ್, ಅಣ್ಣ.
ಅಣ್ಣ ಮಾಡು, ಅಣ್ಣ. ಹಾಯ್ ಅಣ್ಣ.
ನಾವ್ ಹಂಗೆ ಮುಂದೆ ಹೋಗ್ಬಿಟ್ಟಿದ್ದೀವಲ್ಲ.
ಅತ್ತೆ ಅಣ್ಣ ಹಾಯ್ ಮಾಡಂತ ಹೇಳು.
ಅಣ್ಣ.
ಅಣ್ಣ ಹಾಯ್ ಮಾಡು.
ಗೋಣ್ಣ ಅಣ್ಣ ಗೋಣ್ಣ ಅಂತ.
ಹಾ, ಗೋ. ಬಿಟ್ಟೋಣ? ನಡಿ.
ಇಲ್ಲೆಲ್ಲ ಬೋರ್ಡ್. ನಾವ್ ಇದನ್ನ ನೋಡಿದ್ದೇ ಇಲ್ಲ, ಹಂಗ ಹೋಗಿದ್ವಿ.
ಗಿಡ. ಹ್ಮ್ ಹ್ಮ್.
ಇಲ್ಲಿ ಯಂಕಪ್ಪಗೆ ಹೋಗಕ್ಕಿಂತ ಮೊದಲ ಇಲ್ಲಿ ದೇವ್ರ ದರ್ಶನ ಬೇಕು.
ಗೋವಿಂದರಾಜ ಇದ್ದಾನೆ.
ಹಂಗೆ ಹೋಗ್ಬಿಟ್ಟಿದ್ವಿ.
ಎಲ್ಲ ಇದ್ದಾರೆ.
ಯಂಕಪ್ಪನ ದರ್ಶನ ತಗೊಳಕ್ಕಿಂತ ಮೊದಲ.
ಸೇಮ್ ಇದು ಯಂಕಪ್ಪ ಇದ್ದಂಗೆ.
ಹ್ಮ್.
ತಿರುಪತಿ ತಿರುಮಲ ವೆಂಕಟರಮಣ, ತಿರುಮಲ ವೆಂಕಟರಮಣ ಗೋವಿಂದ.
ಗೋವಿಂದ.
ಅಪ್ಪ. ಇಲ್ಲೆಲ್ಲ ಕಲ್ಲು ಇಟ್ಬಿಡ್ತಾರೆ, ಏನೇನ್ ಹಾಕ್ಯಾವೆಲ್ಲ ಇದನ್ನ ಮಾಡ್ತಾರೆ.
ಮನಿ ಕಟ್ಟೋದು ವಿಶೇಷತೆ, ಮನಿ ಕಟ್ಟೋದು ಇಲ್ಲಿ. ಏ ತಗದೇಕ ಚುಟುವ, ಅಪ್ಪ ಬೈತಾರ ನೋಡು.
ಏ ತೆಗಿ ಹಾಕ.
ಬೇಡ ಅಂತ ನೋಡಲ್ಲಿ ಚಿಟಿ, ಎದಕ್ ಬೇಡ? ಅದ್ ನಿನಗೇನ್ ತ್ರಾಸ ಮಾಡ್ತದ?
ಹಾಕೊಡ್ದು ತಡಿ, 5 ನಿಮಿಷ.
ಹೆಂಗಲಿ?
ಹಾಯ್ ಸುಮಾತೆ, ಹಾಯ್ ಸುಮಾತೆ ಅನ್ನು.
ಹಾಯ್ ಮಾಡು.
ಅನ್ನು, ಹಾಯ್ ಸುಮಾತೆ ಅನ್ನು. ಅನ್ನು ಹಂಗೆ ಬಾಯಿಲೆ ಅನ್ನು.
ಮಾಡ್ದಿ, ಹಾಯ್ ಮಾಡ್ದಿ.
ನೀ ಮಾಡು.
ಅದನ್ನ ತಗೊಂಡು ಏನ್ ಮಾಡಕ್ಕೆ?
ತಗೋಬಾರ್ದಮ್ಮ, ಅದ್ ಹಾದ ಚಿಟ್ಟಿ, ಚಿಟ್ಟಿ ಅದು ಹಾದ.
ಲಂಗಾದ ಐಶ್ವರ್ಯನೇ ಆಗ್ಯದ.
ನೋಡಿ.
ನೋಡ್ರಿ, ಒಳಗೊಂದ್ ಪದರ ಹೊರಗೊಂದ್ ಪದರ.
ಸಂಭ್ರಮಾಚರಣೆ ಲಂಗಾದ್ದು.
ಲಂಗ ಸಂಭ್ರಮ. ಬಾ ಹಾಲ್ ತಕೊಂಬನ್ನಿ.
ಬಾ.
ಬಾಯ್ನ.
ಚಿಟು ನೋಡಲ್ಲಿ, ಹಾಯ್ ಹಾಯ್. ಹೆಂಗಂದಿ ಚಿಟು ನೀನು? ಚಿಟು ಹಾಯ್ ಅಂದಿ.
ಇಬ್ರು ಹಂಗ ಅವರಿ ಎರಡು.
ನಡಿ, ಬೇಡ ಬಾ, ಇರ್ತೈತಿ ನಡಿ. ಬೇಡ, ಮುಂದೆ ಹೋಗ್ಬೇಡ, ಇರ್ತೈತಿ ಬಾ ಅದು. ಹ್ಞೂ, ಇರ್ತದಪ್ಪ. ಹ್ಞೂ, ನಡಿ.
ಕಲ್ಲೊಳ್ಳಿ ವೆಂಕಟರಮಣ ದೇವಸ್ಥಾನ.
ಇದು ಯಾವ ದೇವಸ್ಥಾನ ಇದು? ಅಯ್ಯ, ನಾ ಫುಲ್ ಮ್ಯಾಲೆ ಬಂದೇನೆ. ವೆಂಕಟರಮಣ ದೇವಸ್ಥಾನ. ನರಸಿಂಹ ಗೋವಿಂದ. ಶ್ರೀ ವೆಂಕಟೇಶ. ಜೈ ಜೈ ಮಾಡಪ್ಪ, ನಮಸ್ಕಾರ ಮಾಡು.
ಕತ್ಲ ಗೊತ್ತಾಗಿಲ್ಲ.
ನಿಂದ್ರ, ಒಮ್ಮೆ ನಮಸ್ಕಾರ ಮಾಡ. ಶ್ರೀನಿವಾಸ ಗೋವಿಂದ ಆಪದ್ ಬಾಂಧವ ಗೋವಿಂದ ಲೋಕರಕ್ಷಕ ಗೋವಿಂದ ಪುಂಡರೀಕ ವಂದನ ದೇವಿ. ನೋಡಿದ್ರಲ್ಲ, ಎಷ್ಟು ನಾ ಕಿಟ್ಟಪ್ಪನ ಮಗ ಹೆಂಗಾಗ್ಯಾನ ನೋಡು.
ಚಂದಾಗಿ ಹಿಡಿಯ ಪುಟ್ಟ, ತಪ್ಪ ತಪ್ಪ ಹಿಡಿಲಿಕತ್ತಿ.
ಕೊಡು. ಹ್ಞೂ, ಆಯ್ತಾನೆ? ಹ್ಞೂ.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೇ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ ನಿನ ಕೊಡುವೆನು ಬಾರೋ, ನಿರ್ದಯವೇಕೋ ನಿನ್ನೊಳಗೆ ನಾನು ವಂದಿಪೆನು ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮಂದರಗಿರಿಯತ್ತಿದಂಥ ಇಂದಿರೆ ಅರಸನೆ ಬಾರೋ, ನಂದನ ಕಂದ ಗೋವಿಂದ ಮುಕುಂದನೆ ಇಂದಿರೆ ರಮಣನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಕಾಮನಯ್ಯ ಕರುಣಾಳು ಶ್ಯಾಮಲವರ್ಣನೆ ಬಾರೋ, ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೇ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ ನಿನಗೆ ಮುದ್ದು ಕೊಡುವೆನು ಬಾರೋ, ನಿರ್ದಯವೇಕೋ ನಿನ್ನೊಳಗೆ ನಾನು ವಂದಿಪೆನು ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೇ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಈಗ ನೀ ಒಂದು ಹಾಡು ಹಾಡು ಬರ್ತದಲ್ಲ ಜೈಜಿದು.
ಅವ್ರು ತೋತಾರ, ಇಲ್ಲ ತೋತಾರ ಅವ್ರು. ಅವ್ರು ತೋತಾರ ಇಲ್ಲಿ ಇಟ್ಬಿಡೋಣ, ಎಲ್ಲ ತಕ್ಕೋತಾರ.
ಒಂದು ಹಚ್ಚಿಡ್ಲಿ.
ಒಂದು ಹಚ್ಚಿ. ಸಾವಕಾಶ.
ಈಗೆಲ್ಲ ತೊಗೊಂಡು ತೊಗೊಂಡು ತುಂಬ. ಭಾಳ ಭಾಳ ತುಂಬ್ರಿ.
ತಂಗಿರ ತಂಗಿ.
ಅರ್ಶಿನ ಬೇರೆ ಅಡುಗೆ ಎಲ್ಲ ಅದ ನೋಡ್ರಿ.
ತುಂಬಿನ್ರಿ. ಬಳಿ ರೀ.
ಬಳಿಗಿಡ್ರಿ, ಬಿಚ್ಚಿಡ್ರಿ.
ಬಿಚ್ಚಿಡ್ರಿ.
ಅದು ಒಂಚೂರು ಕಾಣಂಗಿಟ್ಟು. ಹಂಗಿಡ್ರಿ. ಹಾಕಿ.
ನೀವು ಎಲ್ಲಾರು ಬರ್ರಿ. ಅಡಿಗೆ ಉತ್ತತ್ತಿ ಎಲ್ಲ ನೋಡಿ.
ಕ್ಷಣೆ ಬಾರೋ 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 ವೇಣುನಾದ ಬಾರೋ, ವೆಂಕಟರಮಣನೆ ಬಾರೋ, ನಾರಿಯರ ಮನೆಗೆ ಹೋಗುವ ವಾರಿ ಜನಾಭನೆ ಬಾರೋ, ಈರೇಳು ಭುವನವ ಕಾಯುವ ಮಾರನಯ್ಯನೇ ಬಾರೋ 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 ವೇಣು.
ಇಲ್ಲಿ ಇಷ್ಟು ವೆಂಕಟರಮಣನ ದರ್ಶನ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಇದು ಎತ್ತರ ಮೇಲೆ ಅದ ರೀ ವೆಂಕಟರಮಣ ದೇವಸ್ಥಾನ. ಜಮಖಂಡಿಯಿಂದ ಒಂದು 4-5 ಕಿಲೋಮೀಟ್ರ್ ಮೇಲ್ಗಡೆ ಬಂದ್ರೆ ಮುಂದೆ ಅಲ್ಲಿಂದ ಮತ್ತೆ ವಾಪಸ್ ಕೆಳಗಡೆ ಹೋದ್ರೆ, ರೋಡಿಗೆ ಹೋದ್ರೆ ಅಲ್ಲಿನೇ ಪದ್ಮಾವತಿ ಮತ್ತು ವೆಂಕಟರಮಣ ದರ್ಶನ ಆಯಿತು ಅಂದ್ರೆ ಪದ್ಮಾವತಿ ದರ್ಶನ ಮಾಡ್ಕೊಳ್ಳಿಕ್ಕೆ ಬೇಕು.
ಅಂತಂದ್ರೆ ಮನಿ ಇಲ್ಲಿ ಬಂದು ಮನಿ ಕಟ್ತಾರ, ಅವ್ರ ಆಸೆಗಳು ಈಡೇರ್ತಾವ. ನಾವು ಕೂಡ ಇಲ್ಲಿ ಬಂದು ಮನಿ ಕಟ್ಟಿದ್ವಿ. ಎರಡು ಅಂತಸ್ತು ನಮ್ಮ ಮನೆಯವ್ರು ಕಟ್ಟಿದ್ರು, ನಾವೊಂದು ಒಂದು ಅಂತಸ್ತು ಕಟ್ಟಿದ್ದೆ. ಅದು ಆಯ್ತು ರೀ, ಮನಸ್ಸಿನಂತೆ ಆಯಿತು.
ಅಂದ್ರೆ ಫುಲ್ ಕಂಪ್ಲೀಟ್ ದರ್ಶನ ಆದಂಗೆ.
ಈಗ ಮತ್ತೊಂದು ಮನಿ ಕಟ್ಟಿನ. ಬೇರೆಯವ್ರ ಮನಿ ಕೆಡವಿ ನಾವು ಕಟ್ಟೋದು ಬೇಡ, ನಾವೇ ಒಂದು ಕಷ್ಟಪಟ್ಟು ಸ್ವಂತ
ಎಲ್ಲೇ ಹೋದರೂ ಕೂಡ ಹಂಗೆ, ತಿರುಪತಿಗೆ ಹೋದರೂ ಕೂಡ ಮತ್ತು ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನ ಹಂಗೆ ಅಲ್ಲಿ ಹೋದಾಗ ಪದ್ಮಾವತಿ ದರ್ಶನ ಹಂಗೆ ಇಲ್ಲಿಯೂ ಕೂಡ ಪದ್ಮಾವತಿ ದರ್ಶನ ಮಾಡ್ಕೋಬೇಕು.
ಕಟ್ಟೋಣ.
ಮತ್ತು ಇಲ್ಲಿ ಏನು ವಿಶೇಷತೆ ಅಂದ್ರೆ ಇಲ್ಲೆಲ್ಲ ಏನು ನೋಡ್ಲಿಕತ್ತೀರಿ ಅಂದ್ರೆ ಮನೆ ಕಟ್ಟಿದ್ದನ್ನು ನೋಡ್ಲಿಕತ್ತೀರಿ ಕಲ್ಲೊಳಗೆ.
ಎರಡು ಅಂತಸ್ತು ಸಾಕು, ಇದು ನಾಲ್ಕು ಅಂತಸ್ತು. ಒಂದು
ಇಲ್ಲಿ ಇದೇ ವಿಶೇಷತೆ. ಇಲ್ಲಿ ಬಂದವರೆಲ್ಲರೂ ಯಾರಿಗೆ ಮನೆ ಆಗಬೇಕಾಗಿರ್ತದ, ಯಾರು ಮನೆ ಕಟ್ಟಬೇಕಾಗಿರ್ತದ, ಇಲ್ಲಿ ಬಂದು ಕಲ್ಲಿನೊಳಗೆ ಮನೆಯನ್ನು ಕಟ್ಟಿ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಹೋದ್ರೆ ಮನೆ ಕಟ್ತಾರ ಅಂಥೇಳಿ.
ನೋಡ್ರಿ ಕಟ್ಟ್ಯಾರ. ಈಗ ವಿಶೇಷತೆ ಕಟ್ಟಿದವ್ರು ಬೀಳಿಸಿ ಕಟ್ಟಬಾರ್ದು.
ಅದು ಊಹೆ ಅಲ್ಲ, ಅದು ಸತ್ಯವಾದದ್ದು. ಇವತ್ತಿಗೂ ನಡಿಲಿಕ್ಕತ್ತದ್ರಿ. ನಾವು ಕೂಡ ಆವಾಗ ಭಾಳ ವರ್ಷ ವರ್ಷ ಹೋಗ್ತಿದ್ವಿ. ಈಗ ಒಂದು 6-7 ವರ್ಷ ಆಯಿತು ನಾವು ಹೋಗಿಲ್ರಿ. ಮತ್ತು ಅವಾಗ ಹೋದಾಗ ಒಂದೆರಡು ಸರಿ ನಾವು ಮನೆ ಕಟ್ಟಿದ್ವಿ.
ಬಾ ಇಲ್ಲಿ ಕಟ್ಟ ಬಾ,
ಮತ್ತು ನಮ್ಮದು ಮನೆ ಕೂಡ ಆಯಿತು. ನಮ್ದು ಅಷ್ಟೇ ಅಲ್ಲ, ಸಾಕಷ್ಟು ಜನರದ್ದು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಎಲ್ಲರೂ ಮನೆ ಕಟ್ಟ್ಯಾರ.
ಕಟ್ಟು ಮನಿ ಕಟ್ಟ ಕೆಳಕೂತ್ ಮನಿ ಕಟ್ಟಪ್ಪ.
ಇಲ್ಲಿ ನಮ್ಮ ಅಣ್ಣನ ಮಕ್ಕಳು ಕೂಡ ಯಾರು ಏನು ಮಾಡ್ತಾರೆ ಅದನ್ನು ಮಾಡ್ತಾವೆ ಈ ವಯಸ್ಸಿನ ಮಕ್ಕಳು. ಅವ್ರದ್ದೇ ಒಂದು ನಮ್ಗೆ ಮಜಾ. ಯಾಕಂದ್ರೆ ನಾವು ಏನು ಮಾಡ್ತೀವಿ ಅದನ್ನು ನೋಡಿ ಮಾಡ್ತಾರ್ರಿ. ತಾವು ಕೂಡ ಮನೆಯನ್ನು ಕಟ್ಲಿಕತ್ತಾರ. ಈಗೇನದ ಪದ್ಮಾವತಿ ದರ್ಶನ ಮಾಡಿಕೊಂಡು ಮತ್ತು ವೆಂಕಟರಮಣಗೆ ಹೋಗಿ ಅಲ್ಲಿ ನೈವೇದ್ಯ ಮಾಡ್ಸ್ಯಾನ್ರಿ ನಮ್ಮಣ್ಣ. ಎಲ್ಲರೂ ಊಟ ಮಾಡಿ ಮತ್ತು ಇನ್ನೊಂದು ಕಡೆ ನಿಮ್ಮನ್ನು ಕರ್ಕೊಂಡು ಹೊಂಟೀನಿ. ಇವತ್ತು ವಿಡಿಯೋ ಸ್ವಲ್ಪ ಲೆಂದಿ ಆದರೂ ಕೂಡ ಎಲ್ಲ ದೇವರ ದರ್ಶನ ಮತ್ತು ಎಲ್ಲನೂ ಆಗ್ತದೆ ನೋಡ್ರಿ. ಮನೆ ಹೆಂಗೆ ಕಟ್ಟ್ಯಾರ ಎಲ್ಲರೂ ಇಲ್ಲಿ. ಈಗಂತೂ ಇಷ್ಟ ಆಯಿತು. ಇನ್ನು ದರ್ಶನ ಮಾಡ್ಕೊಳ್ಳೋಣ. ಬಿಸಿಲು ನೋಡ್ರಿ, ಇಷ್ಟು ಬಿಸಿಲದ ಇಲ್ಲಿ.
ಬಾ ಶಿವ.
ಕಾಲೊಳಗೆ ಚಪ್ಪಲ್ ಅದು ಇರಲಾರ್ದೆ ಅಂತೂ ನಡಲಿಕ್ಕೆ ಬರಂಗಿಲ್ಲ, ಅಷ್ಟೊಂದು ಬಿಸಿಲು ನೋಡ್ರಿ. ನಾನು ಕೂಡ ಮನೆ ಕಟ್ಟೀನಿ. ಇಲ್ಲಿ ವೆಂಕಟರಮಣ ಬಂದು ನೆಲೆಸಿದ್ದು ಉದ್ಭವ ಮೂರ್ತಿ ರೀ. ಇಲ್ಲಿ ಯಾವುದೇ ಮೂರ್ತಿ ಸ್ಥಾಪನೆ ಏನೂ ಮಾಡಿಲ್ಲ. ಇಲ್ಲಿ ಉದ್ಭವ ಮೂರ್ತಿ ಇದು. ಇದು ನಾವು ಕೇಳಿದ ಸ್ಟೋರಿಯನ್ನು ಹೇಳ್ತೀನಿ. ನಿಮಗೇನೋ ಬೇರೆ ಏನಾದರೂ ಗೊತ್ತಿದ್ರೆ ಹೇಳ್ರಿ. ಇಲ್ಲಿ ಇದು ನನಗೆ ಗೊತ್ತಿದ್ದದ್ದನ್ನು ಹೇಳ್ತೀನಿ. ಇಲ್ಲಿ ನೋಡ್ರಿ, ರೆಡ್ಡಿಯವರು ಒಬ್ಬರು ಬಹಳ ವೆಂಕಟರಮಣನ ಭಕ್ತರು ಅಂತ. ಅವರು ದರಾ ವರ್ಷ ತಿರುಪತಿಗೆ ಹೋಗ್ತಿದ್ರಂತ. ಮುಂದೆ ಏಜ್ ಆದಮೇಲೆ ಅವರಿಗೆ ಹೋಗಲಿಕ್ಕೆ ಬಹಳ ಕಷ್ಟ ಆಯ್ತಂತ. ವೆಂಕಪ್ಪಗೆ ಅದನ್ನೇ ಬೇಡ್ಕೊಳ್ತಾ ಇದ್ರಂತ, ನಾನು ಬರಬೇಕು, ನಿನ್ನ ದರ್ಶನ ಮಾಡಬೇಕು, ನನಗೆ ಹೆಂಗಾಗ್ಯದ, ಹೆಂಗೆ ಮಾಡಲಿ ನಾ, ಇನ್ನು ಏಜ್ ಆಯಿತು, ನನಗೆ ಬರ್ಲಿಕ್ಕೆ ಆಗಂಗಿಲ್ಲ ಅಂದಾಗ ವೆಂಕಟರಮಣ ಕನಸಲ್ಲಿ ಬಂದು, ನೀ ಏನು ಬರಲಿಕ್ಕೆ ಹೋಗಬೇಡ, ನಾನೇ ಅಲ್ಲಿ ಬಂದು ನೆಲೆಸ್ತೀನಿ ಅಂಥೇಳಿ ಇಲ್ಲಿ ಬಂದು ನೆಲೆಸಿದ್ದಾಗ್ಯದ. ಉದ್ಭವ ಮೂರ್ತಿ ಅದ ರೀ. ನೋಡ್ರಿ, ನೋಡಿದ್ರಿ ನೀವು, ಎಲ್ಲರೂ ದರ್ಶನ ಮಾಡ್ಕೊಳ್ರಿ, ನಿಮ್ಮ ಮನಸ್ಸಿನ ಆಸೆಗಳು ಈಡೇರ್ಲಿ ಅಂತ ಹೇಳಿ ಹೇಳ್ತೀನಿ. ಈಗೇನದ ಲಕ್ಷ್ಮೀದೇವಿ ದರ್ಶನ.
ಕೂಡನ್ ಕೂಡನ್ ಕೂಡು ಕೂಡು ಕೂಡು. ಹಾ, ಕೂಡೋ.
ಏ ಕೂಡ್ಲಿ ಕೂಡು ಎದ್ದಿ ಮತ್ತೆ ಹಂಗೆ.
ಕೂಡು. ಏ ನಿಂದ್ರ, ಕೂಡ ಹಿಂಗ್ಯಾಕ್ ಮಾಡ? ಹಾ, ತಗೋ. ಹ್ಞೂ, ಹೋ ಹ್ಞೂ ಹೋ ಹ್ಞೂ ಹೋ ಹೋ, ಕೂಡೋಗ ಅಣ್ಣ. ತಂಗಿನ ಕೂಡ್ಸ್ಕೊ, ತಂಗಿನ ಕೂಡ್ಸ್ಕೊ ಹೋಗ್.
ಜಗ್ಗಿ.
ಹ್ಞೂ, ಹೋಗ್, ತಂಗಿನ ಕೂಡ್ಸ್ಕೊ ಹೋಗ್.
ಹಲೋ.
ಹಾಂ, ವಿಡಿಯೋ ಮಾಡಿ.
ಮಾಡ್ಲೈತಿ.
ಕೂಡ.
ಏ ನಿಂದ್ರ ನಿಂದ್ರ ನಿಂದ್ರು.
ಹಾಂ, ಕೂಡು.
ಈಗ ಕೂತಿ
ಹೇ ಹೇ ಮಾಡ್ಲಿ.
ದಿವಸ್ತದಲ್ಲೇನ.
ಈ ಕಡೆ ಬಾ, ಈ ಕಡೆ.
ಆ ಕಡೆ ಹೋಗು, ಸುಮಾತೆ ಕಡೆ ಹೋಗು.
ಈ ಕಡೆ ಬಾ,
ಸುಮಾತೆ ಕಡೆ ಹೋಗಿ ಚಾಕು ಕೊಡ್ತಾ ಹೋಗ್ ಸುಮಾತೆ.
ಈ ಕಡೆ ಒಳ್ಳೆ.
ಈ ಕಡೆ ಬರ್ಲೇ.
ಬರೀ ಒಂದ್ ಏನಾರ ಒಂದ್ ಆಸೆ ಹುಟ್ಟಿಸಿ ಹೋಗ್ ಹೋಗ್ ಅನ್ಬೇಕು ನಮ್ಮ ಹುಡುಗರಿಗೆ.
ನೀವು ಇಷ್ಟೇ ನಡ್ಕೋತ ಬಂದಿರ ಅಂದ್ರೆ ಹೇಳಾಕತ್. ಹೌದು. ಏ ಎರಡಾಕಿದ್ರಿ, ಈಗ ಬರ್ತಿದ್ದೀವಿ ನಾವು.
ಬಿಸಿಲು ಭಾಳ ಅದ ರೀ.
ಇಲ್ಲೇ ಕೂತ್ಬಿಡ್ತಾರೆ.
ಏನು ಬೇಡಲಿ ನಿನ್ನ ಬಳಿಗೆ ಬಂದು ಸ್ವಾಮಿ, ಜನನಿಯ ಕೊಡು ಎಂದು ಜಯವಂತ ಬೇಡುವೆ. ಜನನಿಯೇ ನೀಟಳ ಧ್ರುವರಾಯಗೆ, ಜನಕನ ಕೊಡು ಎಂದು ಜಗದೀಶ ಬೇಡುವೆನೆ, ಜನಕನೇ ನೀಟನ ಪ್ರಹ್ಲಾದಗೆ. ಏನ ಬೇಡಲಿ ನಿನ್ನ ಬಳಿಗೆ ಬಂದು ಸ್ವಾಮಿ, ಅನುಜನ ಕೊಡು ಎಂದು ಅತಿಶಯದಿ ಬೇಡುವೆನೆ, ಅನುಜನೇ ನಿತ್ಯನು ಆವಾಲಿಗೆ. ಧನವನ್ನೇ ಕೊಡು ಎಂದು ದೈನ್ಯದಲ್ಲಿ ಬೇಡುವೆನೆ, ಧನವ ಗಳಿಸಿದ ಸುಯೋಧನೇನ.
ನೋಡ್ರಿ.
ಮಮ್ಮು ಬಂದ್ಮೇಲೆ ಕೈ ತೆಗಿತೀನಿ. ಮಮ್ಮು ಹಾಕ್ತಾರಲ್ಲ.
ಸಣ್ಣ ಗ್ಲಾಸೇ ಕೊಡ್ತೀರಿ ನೋಡು.
ಚಿಟ್ಟಿ.
ಆಗ ಇತ್ತು ಇತ್ತು ಹಂಗದಂತ ತಗೋ. ಅದು ಹಾಕ್ತೀನಿ ತಗೋ.
ಏ, ಯಾಕೆ ನೋಡು, ಯಾರು ಬೇಕು ನಿಮ್ಗೆ? ನೋಡು, ಕರ್ಕೊಂಡು ಹೋಗ್ತಾರ ನೋಡಗ.
ತಟ್ಟಿ ಇಸ್ಕೋತಾರೆ.
ಸೌಂಡ್.
ಏ ಸೌಂಡ್ ಒಲೆ.
ಹೆಂಗದ? ಅಲ್ಲ, ನೀರು ಹಾಕ್ತಾರ ನೋಡು ಬಡ್ಡೆ. ಓಣಪ್ಪಿ, ಏ ಓಣಿಲ್ಲ.
ಊಟ ಮಾಡಿ.
ಎಲ್ಲ ಮುಗಿದು ಊಟ ಮಾಡಪ್ಪಿ. ಗೋವಿಂದ.
ಮುಂದ್ಸರಿ ವಡಕ ಸರಿಸಿ ಗ್ಲಾಸ್.
ಮನೆಯೊಳಗ ಬ್ರಾಹ್ಮಣರು ಪ್ರತಿ ಸಲ ಕೊಲ್ಲಾಪುರಕ್ಕೆ ಹೋಗ್ತಿದ್ರಂತ. ನಡ್ಕೋತ ಹೋಗ್ತಾರೆ, ಹೆಂಗ್ ಹೋಗ್ತಾರ ಗೊತ್ತಿಲ್ಲ. ಅವಾಗ ಅವ್ರು ಹೋಗ್ಬೇಕಂದ್ರೆ ಸ್ವಲ್ಪ ತ್ರಾಸ ಆತಂತ ಅವ್ರಿಗೆ, ಹೋಗೋದಾಗ್ಲಿಲ್ಲ. ಆದ್ರೂ ಬಿಡ್ಲಿಲ್ಲ ಅಂತ ಛಲ ಅವರು. ತಯಾರಾದ್ರಂತ. ತಯಾರಾದ ಕೂಡಲೇ ನಸಿಕಿನ ಜಾವದಾಗ ಅವ್ರಿಗೆ ಕನಸ್ನಾಗ ನೀವು ಇಲ್ಲಿ ಬರ್ಲಿಕ್ಕೆ ಇನ್ ಮ್ಯಾಲ ಬರ್ಲಿಕ್ಕೆ ಹೋಗ್ಬೇಡ್ರಿ, ನಾನೇ ಅಲ್ಲಿ ಬರ್ತೀನಿ, ನಿಮ್ಮ ಮನೆಯೊಳಗ ಬರ್ತೀನಿ ಅನ್ಕೂಳೆ ಅವ್ರ ಮನೆಯೊಳಗೆ ನಿಲ್ಸ್ಯಾಳ. ಆ ಮನೆಯೊಳಗೆ ನೆಲೆಸ್ಯಾಳ. ಆ ಮನೆಯೊಳಗೆ ನೆಲೆಸಿದ್ದನ್ನೇ ಲಕ್ಷ್ಮಿನ ಇಲ್ಲೇ ಪ್ರತಿಷ್ಠಾಪನೆ ಮಾಡ್ಯಾರ ಈಗ.
ಹಿಂಗ.
ಸೇಮ ಕೊಲ್ಲಾಪುರ ಮಹಾಲಕ್ಷ್ಮಿ ಹೆಂಗಿದಾಳಲ್ಲ, ಅದೇ ದಿಟ್ಟು ಪ್ರತಿರೂಪ.
ಹೊರಗೆ ಬರ್ಲಿಕ್ಕೆ ಬರಂಗಿಲ್ಲ ನನಗೆ ಬಾಳ.
ಅಯ್ಯಪ್ಪ, ಬಂಗಾರ ಗಿಂಗಾರ ಅಂಗಡಿ.
ದೇವಸ್ಥಾನ ಶಿಸ್ತದ.
ಏ ಶಿಸ್ತು.
ಸ್ವಚ್ಛ.
ಮಕ್ಕಳಿಗೆ ನದಿ ಅದ ಇದು.
ನದಿ ತುಂಬ್ತದ, ತುಂಬಿದ್ರಾಗ ಏನೋ ಇದನ್ನ ಅಷ್ಟು.
ಮುತ್ತೂರು ಮಹಾಲಕ್ಷ್ಮಿ ದೇವಸ್ಥಾನ.
ಈಗೇನದ ಮುತ್ತೂರು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೊಂಟೀವಿ. ಕೇಳಿದ್ರಲ್ಲ ಇದ್ರ ಸ್ಟೋರಿ ಅಂದ್ರೆ, ಮಹಾಲಕ್ಷ್ಮಿ ದೇವಿ ಇಲ್ಲಿ ಒಬ್ರು ಜೋಶಿ ಅನ್ನೋರ್ ಮನೆ ಒಳಗೆ ಬಂದು ನೆಲೆಸಿದ್ದು. ಮತ್ತು ಭಾಳ ಅಂದ್ರೆ ಭಾಳ ಜಾಗೃತ ಇದ್ದಾಳ ಅಂಥೇಳಿ ನನಗೂ ಬಹಳಷ್ಟು ವರ್ಷಗಳಿಂದ ಇತ್ತು, ಹೋಗಬೇಕು ಮುತ್ತೂರು ಮಹಾಲಕ್ಷ್ಮಿ ಹೆಸರು ಕೇಳೀನಿ, ಹೆಂಗಿದ್ದಾಳೆ ನೋಡಬೇಕು ಅಂಥೇಳಿ. ಇದನ್ನು ನೋಡಿದರೆ ಕೊಲ್ಲಾಪುರ ಮಹಾಲಕ್ಷ್ಮಿ ನೋಡಿದಂಗೆ ಅನಿಸ್ತದ್ರಿ. ಸಾಕ್ಷಾತ್ ಕೊಲ್ಲಾಪುರ ಮಹಾಲಕ್ಷ್ಮಿನೇ ಬಂದು ನೆಲೆಸಿದ್ದು ಅದ ಇಲ್ಲಿ. ಇಲ್ಲೇನದ ಏನು ಬೇಡ್ಕೊಂಡು ಹೋಗ್ತಾರೆ, ಎಲ್ಲ ಕೆಲಸಗಳು ಆಗ್ಯಾವಂತ. ನನಗೊಂದ್ಸರಿ ಇಲ್ಲಿ ದರ್ಶನ ತಗೋಬೇಕು ಅನ್ನೋದಿತ್ತು. ಹಾಗೆ ನನ್ನ ಜೊತೆಗೆ ನೀವು ಕೂಡ ದರ್ಶನ ತಗೊಳ್ರಿ. ನಾನು ಇದ ಫಸ್ಟ್ ಟೈಮ್ ಬಂದದ್ದಿಲ್ಲಿ. ಮಹಾಲಕ್ಷ್ಮಿ.
ಕ್ಯಾಡ್ಬರಿ ಚಲೋ ತೊಗೊಂಬ. ಅದೇ ಇದು ಹೊರಗೆ.
ಹಾಂ, ಹೋರಿ.
ಏ, ಚಿಟಿ ನೀ ಕೊಡ್ತೀಯೇನು?
ತಗೋ ಇನ್ನೊಂದು.
ಒಂದ್ ತೊಗೊಂಡೋಗ್ತೇನೆ, ಅಲ್ಲಿ ಸಣ್ಣದೈತಿ ನೋಡು.
ಅಲ್ಲಿ ಒಂದು, ಅಲ್ಲಿ ಬರ್ಲಿ ಆತದ, ನಿಂದ್ರು ಒಂದು ಬಂದು.
ಬಾ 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 ಬಾ.
ಯೋ ನೋಡಿ ಈಗ.
ಅಲ್ಲ ಅಲ್ಲ ಕೊಟ್ಟಿವಿ.
ಇಲ್ಲ, ಈ ಮಂಕಿ ಕೊಡ್ತೇನೆ ನೋಡು. ಕಡೆಲ್ಲ ಅಂತ.
ಕಡೆಯಂಗಿಲ್ಲ ಅಂತ. ಹ್ಞೂ, ಕೊಡು, ಇದೊಂದು ಕೊಡು. ಹ್ಞೂ, ತಗೋ ಅದೊಂದು.
ಅದು ಬಂತ ನೋಡು.
ಹ್ಞೂ, ಇಸ್ಕೋ. ಅಲ್ಲೇ ಕೊಡ್ರಿ ಅವನಿಗೆ. ನೋಡ್ರಿ, ಇಷ್ಟೆಲ್ಲ ದರ್ಶನ ಮಾಡಿಕೊಂಡು ಲಾಸ್ಟಿಗಂತೂ ಹಲಗಣಿ ಹನುಮಪ್ಪನ ದರ್ಶನ ಅಷ್ಟೆಲ್ಲ ಮಾಡಿಕೊಂಡು ಮತ್ತೆ ಮನೆಗೆ ಬಂದ್ವಿ. ಮನೆ ಒಳಗೆ ನೋಡ್ರಿ, ಇವ್ರದ್ದು ಸ್ಟಾರ್ಟ್ ಆಯಿತು ಮತ್ತು ಅವ್ರದ್ದು ಹಂದ್ಲೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.